ಅಣ್ಣ ಫಸ್ಟು ಕೇಕ್ ತಿಂತೀನಿ, ಆಮೇಲೆ ಹೋಗಿ ಎನಿಮಿ ಹೊಡಿತೀನಿ, ನೀನು ಟೆನ್ಷನ್ ಮಾಡ್ಕೊಬೇಡ ಸುಮ್ಮನೆ. ಇಲ್ಲೊಬ್ಬ ಎನಿಮಿ ಬರ್ತಾನೆ ತಡಿ, ಹೊಡಿತಾ ಇದ್ದೀನಿ, ಡ್ಯಾಮೇಜ್ ಕೊಡ್ತಾ ಇದ್ದೀನಿ, ತಡಿ ತಡಿ.
ಎಂತ ಟೈಮಲ್ಲಿ ಕೇಕ್ ಕೊಟ್ಟಲ್ಲ ಈ ಕೇಕ್ ಅಂತ ಕೇಕು.
ಅಣ್ಣ ಇಲ್ಲಿ ಯಾರಿಗೋ ಹೊಡಿತಾರೆ, ಇವನ್ ಯಾರೋ ಒಬ್ಬ ನನ್ ಕೈಲಿ ಒದೆ ತಿನ್ಬೇಕು ಅಂತ ಜೋಕರ್ ತರ ಬಂದ್ಬಿಟ್ಟ, ಇವನು ಸಾಯಿಸ್ತೆ. ಅಣ್ಣ ಜೋಕರ್ನ ಹೊಡೆದ್ಬಿಟ್ಟು ಮೆಡಿಕಲ್ ಹಾಕಂತ ಇದ್ದೀನಿ ಕಣ. ಅಲ್ಲಿ ಯಾವ್ದೋ ಮರದ ಕ್ಯಾರೆಕ್ಟರ್ ಬಂದ್ಬಿಟ್ಟು ನನ್ಗೆ ಹೊಡಿಯಕ್ ನೋಡ್ತಾ ಇದ್ದಾನೆ. ನಾನು ಅವನಿಗೆ ಓ ಪಿ ಹೆಡ್ ಶಾಟ್ ಕೊಟ್ಟೆ. ಇನ್ ಯಾವನಾರು ಬಂದು ನನ್ ಕಿಲ್ ಚೋರಿ ಮಾಡ್ಬಿಡ್ತಾನೆ, ತಡಿ ಫಸ್ಟ್ ಹೊಡ್ಕೊಂಬಿಡೋಣ ಅವನನ್ನ.
ಗಾಯ್ಸ್ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ ಭರತ್ gamer ಕಡೆಯಿಂದ.
ಹಲೋ ಫ್ರೆಂಡ್ಸ್,
ಈ ವಾಯ್ಸ್ ಯಾರ್ದು ಅಂತ ಶಾಕ್ ಆಯ್ತಾ? ಶಾಕ್ ಏನ್ ಆಗದ್ ಬೇಕಿಲ್ಲ. ನಾವ್ ಆಡ್ತಿದ್ದೀವಿ duo versus squad ranked match with my sister ಜೊತೆ. ಇವತ್ತ ನನ್ನ ವಾಯ್ಸ್ ಇರುತ್ತೆ, ನನ್ನ ಸಿಸ್ಟರ್ ವಾಯ್ಸ್ ಇರುತ್ತೆ. ಈ ಹೊಸ ನ್ಯೂ ಕಂಟೆಂಟ್ ತಂದಿದ್ದೀನಿ, ಇದು ಯಾವ ತರ ಇರುತ್ತೆ, ಇದು ಚೆನ್ನಾಗೀತಾ ಅಂತ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಕಡೆ ಹೋಗೋಣ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಒಂದು ಸಣ್ಣ ಇಂಟರ್ವ್ಯೂ ಇದೆ.
ಫಸ್ಟು ಫ್ಲೈಟಲ್ಲಿ ಬರ್ತಿದ್ವಿ, ಇವಾಗ ಟ್ರೈನಲ್ಲಿ ಬರ್ತಾ ಇದ್ದೀವಿ. ಇವಾಗ ಬರ್ಮೋಡ ಮ್ಯಾಪ್ ಬೇರೆ ಬಂದಿದೆ, ಮಿಲ್ಲಲ್ಲಿ ಇಳಿಯೋಣ ಬನ್ನಿ ಫ್ರೆಂಡ್ಸ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು.
ಯಾಕೋ ಗೊತ್ತಿಲ್ಲ, ಯಾವಾಗಲೂ ನಮ್ಮ ತವ್ರ ಮನೇಲೇ ಇಳ್ಕಣಿವು ಆತ. ಆದರೆ ಇಲ್ಲಿ ಮಿಲ್ಲಲ್ಲಿ ಇಳ್ಕೊಳೋಣ, ಸಣ್ಣ ಚೇಂಜಸ್ ಇದು. ನೋಡೋಣ ಇಲ್ಲಿ ಮಿಲ್ಲಲ್ಲಿ ಇಳ್ಕೊಂಡು ಯಾವ ಥರ ಕಿಲ್ ಮಾಡ್ತೀವಿ ಅಂತ. ಇನ್ನೇನು ಲ್ಯಾಂಡ್ ಆಗ್ತಾ ಇದೀವಿ. ಮಿಲ್ ಅಂದರೆ ಮಿಲ್ಲಲ್ಲಿ ಇಳಿದಿಲ್ಲ, ಮಿಲ್ಲಿಂದ ಇತ್ತ ಫಸ್ಟು ಲೂಟ್ ಮಾಡ್ಕೊಂಡು ಮಿಲ್ ಹತ್ರಕ್ಕೆ ಹೋಗೋಣ. ಇಲ್ಲ ಅಂದರೆ ಇಲ್ಲೇ ಮುಂದೆ ಯಾವುದೋ ಒಂದು ಸ್ಪೆಷಲ್ ಅಪ್ಡೇಟ್ ಬೇರೆ ಆಗಿದೆ, ಟ್ರೈನ್ ಟ್ರೈನ್ ಬರುತ್ತಂತೆ, ಅಲ್ಲಿಂದ ನಾವೆಲ್ಲ ಬೇರೆ ಕಡೆ ಟೆಲಿಪೋರ್ಟ್ ಆಗ್ತೀವಂತೆ, ಮತ್ತೆ ಅಲ್ಲಿಂದ ಗನ್ ತಗೊಂಡು ಅಲ್ಲಿ ಹೊಡೋದ್ರೆ ಏನೋ ಅಡ್ವಾಂಟೇಜ್ ಸಿಗುತ್ತಂತೆ, ಏನೇನೋ ಮಾಡ್ಬಿಟ್ಟಾರೆ
ನೋ ವೇ, ಚಾನ್ಸೇ ಇಲ್ಲ, ನೋ ವೇ. ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಗರಿನಾದರು. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ನೋಟಿಫಿಕೇಶನ್ನ ಸೆಲೆಕ್ಟ್ ಮಾಡಿ. ಅಂದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಆದಷ್ಟು ಬೇಗ ಒನ್ ಕೆನ ಕಂಪ್ಲೀಟ್ ಮಾಡಿ, ಒನ್ ಕೆ ಹತ್ತತ್ರನೇ ಇದ್ದೀವಿ. ಅದೇ ಸೆವೆನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರೆ ಒನ್ ಕೆನ ಕಂಪ್ಲೀಟ್ ಮಾಡಿ. ಬನ್ನಿ ಮ್ಯಾಚ್ ಕಡೆ ಹೋಗೋಣ. ಗಾಯ್ಸ್, ನಾವು ಒಂದು ಪ್ಲಾನ್ ಮಾಡಿದೀವಿ. ಈಗ ನಮಗೆ ಚೆನ್ನಾಗಿರೋ ಗನ್ ಸಿಕ್ಕಿಲ್ಲ.
ಭರತಣ್ಣ ಭರತಣ್ಣ ನಾನು ಹೇಳ್ತೀನಿ ತಡಿ.
ಹಾಂ ಸರಿ, ನೀನೇ ಹೇಳು.
ಏನ್ ಗೊತ್ತಾ ಗಾಯ್ಸ್, ಇವಾಗ ನಮಗೆ ಬೇರೆ ಚೆನ್ನಾಗಿರೋ ಗನ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಟ್ರೈನ್ ಬರುತ್ತೆ, ಟ್ರೈನ್ ಹತ್ಕೊಂಡು ಹೋಗಿ ಚೆನ್ನಾಗಿರೋ ಗನ್ ಲೂಟ್ ಮಾಡ್ಕೊಂಡು ಬಂದ್ಬಿಡೋಣ ಬನ್ನಿ.
ಮುಂದೊಬ್ಬ ಎನಿಮಿ ಸಿಗ್ತಾ, ಅವನಿಗೆ ಡ್ಯಾಮೇಜ್ ಕೊಡ್ತಾ ಇದ್ದೀನಿ.
ನಾನು ಡ್ಯಾಮೇಜ್ ಕೊಡ್ತಾ ಇದ್ದೀನಿ ಅಣ್ಣ. ಹೆಡ್ ಶಾಟ್ ಬಿಟ್ಟು ಹೆಡ್ ಶಾಟ್ ಬಿಟ್ಟು ನಂದೇ ಕಿಲ್ಲು.
ಚಿಲ್ ಚಾರಿ ಮಾಡ್ದೆ, ನಾನು ಆಟಕ್ಕೆ ಬರಲ್ಲ, ಹೋಗೋ.
ಅದ್ ನಾಳೆ ಮಾಡತ್ತೆ. ಎನಿಮಿಗೆ ಬಿದ್ದ ಬಾಡಿ ಶಾಟ್ ಸೈಕು, ನೀವು ವಿಡಿಯೋಗೆ ಹಾಕಿಲ್ಲ ಲೈಕು. ಮುಂದೆ ಒಬ್ಬ ಎನಿಮಿ ಬರ್ತಾನೆ, ಮೊದಲು ವಿಡಿಯೋಗೆ ಹಾಕ್ಬಿಡಿ, ಆಮೇಲೆ ಬರ್ತೀನಿ ವಿಡಿಯೋಗೆ. ಮೊದಲು ಎನಿಮಿ ಎನಿಮಿ ಬರ್ತಾನೆ ಕಣೆ, ಎನಿಮಿ ಬರ್ತಾನೆ ನೋಡಿ, ಇತ್ತ ಹೊಡಿತಾನೆ ಇತ್ತ ಹೊಡಿತಾನೆ.
ಅಣ್ಣ ನಾನು ಡ್ಯಾಮೇಜ್ ಕೊಡ್ತಾ ಇದ್ದೀನಿ, ಹುಷಾರು ಹುಷಾರಾಗಾಡು.
ಹುಷಾರಾಗಿ ಆಡೋದು ಹಾಳಾಗೋಲಿ, ಅರ್ಧಕ್ಕೆ ಅರ್ಧ ಮುಕ್ಕಾಲ್ ಎಚ್ ಪಿ ತೆಗ್ದಾಕರಲ್ಲ. ಫೋನ್ ಬೇರೆ ಲ್ಯಾಗ್ ಹೊಡಿತೈತೆ, ಪ್ಲಾಸ್ಮಾ ಗನ್ ಬೇರೆ ಐತೆ, ಎನಿಮಿ ಎತ್ತ ಎತ್ತ ಇದ್ದಾರೆ ಅಂತ ಗೊತ್ತಿಲ್ಲ. ಇವಳು ಬೇರೆ ಡ್ಯಾಮೇಜ್ ಕೊಡ್ತಾವಳೆ. ಅದೇ ಟೈಮಿಗೆ ಟ್ರೈನ್ ಬಂತು. ಏ ಬಾರೆ ಟ್ರೈನಿಗೆ ಬಾರೆ ಹೇಳ್ತೀನಿ, ನೀನು ಟ್ರೈನಿಗೆ ಬಾರೆ, ಮೊದಲು ಟ್ರೈನ್ಗೆ ಹೋಗ್ಬಿಡೋಣ, ಇಲ್ಲಿದ್ರೆ ಸರಿ ಆಗಲ್ಲ, ಯಾಕೆಂದ್ರೆ ನಮ್ಮ ಹತ್ರ ಗನ್ಗಳು ಚೆನ್ನಾಗಿರವಿಲ್ಲ. ಬೇಗ ಬಾರೆ ಬೇಗ ಬಾರೆ.
ಅಣ್ಣ ನಾನು ಬರ್ತೀನಿ, ಹೊಡೋಗು ಹೊಡೋಗು ಬೇಗ.
ನೇ ಬರೋದೇನು, ನೀನ್ ಬರ್ಲಿಲ್ಲ ಅಂದ್ರು ಬಂದೇ ಬರ್ತೀಯಾ, ಬಾ ಬಾ ಬೇಗ.
ಬಂದೆ ಬಂದೆ ಬಂದೆ.
ಹಾ ಬಾ, ಇನ್ನೇನು ಇನ್ನೇನು ಒಂದು ಸೆಕೆಂಡ್ ಹೋಗೇ ಬಿಡ್ತೀವಿ. ಹಾ ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಅಲ್ಲಿ ಎನಿಮಿ ಇಬ್ಬರೇ ಎನಿಮಿ ಇರ್ತಾರೆ, ಅವ್ರನ್ನ ಕಿಲ್ ಮಾಡ್ಬೇಕಷ್ಟೇ. ನೀನ್ ಚೆನ್ನಾಗಿರೋ ಆದ್ರೆ ಗನ್ ತಗೊಂಬಿಡು, ಓಕೆನಾ?
ಹ್ಞೂ ನಾನು ತಾಂತೀನಿ.
ತಾಣದಲ್ಲೇ ಅಲ್ಲಿ ಚೆನ್ನಾಗಿರೋ ಗನ್ ತಗ, ಅಲ್ಲಿ ಎನಿಮಿ ಇರ್ತಾರೆ, ಕಿಲ್ ಮಾಡ್ಬೇಕು. ಕಿಲ್ ಮಾಡಿದ್ರೆ ಅದರ ಒಂದು ಅಡ್ವಾಂಟೇಜ್ ಸಿಗುತ್ತೆ, ಓಕೆನಾ?
ಓಕೆ ಅಣ್ಣ ಓಕೆ, ಹುಷಾರು.
ನಾವೀಗ ಒಂದು ಸ್ವಲ್ಪ ಗಂಟ್ಲು ಸರಿ ಮಾಡ್ಕೊಳ್ಳೋಣ. ನಾವೀಗ ಡಬಲ್ ಬ್ಯಾರಲ್ ಪ್ಲಸ್ಸು ಮತ್ತೆ
ಬರೀ ಇಂಥದೆಯಾ.
ಡಬಲ್ ಬ್ಯಾರಲ್ ಪ್ಲಸ್ಸು ಸ್ಕ್ಯಾರ್ ತಗೊಂಡಿವಿ. ಎನಿಮಿ ಎಲ್ಲೆಲ್ಲಿದ್ದಾರೆ ನೋಡ್ಬೇಕು, ಇಬ್ಬರೇನೇ ಇದ್ದಾರೆ ಅಷ್ಟೇ. ಇಬ್ಬರು ನೋಡಿದ್ರೆ ನಮ್ಮದೇ ವಿಕ್ಟ್ರಿ ಆಗುತ್ತೆ. ಆಗ ಯಾವ್ದಾದ್ರು ಒಂದು ಅಡ್ವಾಂಟೇಜ್ ಸಿಗುತ್ತೆ. ಇಲ್ಲ ಬೈ ದಾಬ್ರದಿರ ಸಿಗ್ತಾ ಬಾಡಿ ಶಾಟಲ್ಲೇ ಹೋದ ಡೈರೆಕ್ಟ್ ಲಾಬಿಗೆ. ಓ ಇನ್ನೊಬ್ಳು ಇದ್ದಾರೆ, ಇನ್ನೆಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಎತ್ತ ಇದ್ದಾಳೆ, ಎಲ್ಲ ಇದ್ದಾಳೆ, ಇನ್ನೊಬ್ಳು ಇದ್ದಾಳೆ ಅಷ್ಟೇ, ಒಬ್ಳ ಒಬ್ನ ಇದ್ದಾರೆ.
ಅಣ್ಣ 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 ಈ ಮೂಲೆಯಲ್ಲಿ ಕಳ್ಳಿ ಕಳ್ಳಿ ಥರ ಕೂತೋಳೆ, ಬಾ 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 ಬಾರೋ.
ಹೊಡೆದೇ ಬಿಟ್ಟ, ಹೋಲಿ ಬಿಡು, ವಿಕ್ಟ್ರಿ ಆಯಿತು. ಈಗ ಯಾವ್ದಾದ್ರು ಒಂದು ಅಡ್ವಾಂಟೇಜ್ ಸಿಗುತ್ತೆ. ಈಗ ಮತ್ತೆ ನಾವು ಹೋಗ್ತೀವಿ ಅಂದ್ರೆ ಅನ್ಲಿಮಿಟೆಡ್ ಇದು ಯಾವ್ದೋ ಸಿ ಎಸ್ ರ್ಯಾಂಕಲ್ಲಿ ಬರ್ತಾರೆ ಅದೇ ಕಣೆ. ಇದನ್ ತಾಣದು ಅದೇನಂತಾರಪ್ಪ, ಜ್ಯೂಸ್ ಕುಡಿಯೋ ಜ್ಯೂಸ್ ಕುಡಿಯೋದೇ ಬೇಡ, ಹೆಲ್ತ್ ಬರ್ತಾ ಇರುತ್ತೆ, ಅಡ್ವಾಂಟೇಜ್ ಚೆನ್ನಾಗೈತೆ ಮಾತ್ರ. ಅಲ್ಲೇ ಇನ್ನೂ ಎನಿಮಿಗಳಿದ್ದಾರೆ, ಆರಾಮಾಗಿ ಹೊಡಿಬೋದು. ನನಗೆ ಈಗ ಸ್ಕ್ಯಾರು ಪ್ಲಸ್ ಇದು ಯಾವ್ದಿದು ಡಬಲ್ ಬ್ಯಾರಲ್ ಸಿಕ್ಕಿದೆ. ಇಲ್ಲೆಲ್ಲಿ ಕ್ಲಾಕ್ ಟವರಲ್ಲಿ ಲ್ಯಾಂಡ್ ಆಗ್ತಾ ಇದೀವಿ. ಏ ಎನಿಮಿ ಇದ್ದಾರೆ ಅನ್ಸುತ್ತೆ ಕ್ಲಾಕ್ ಟವರಲ್ಲಿ, ಜಗಳ ಆಗ್ತಾ ಇದೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಈ ಟೈಮಲ್ಲಿ ಯಾರೋ ಮಗ ಗೊತ್ತಿಲ್ಲ ಫೋನ್ ಮಾಡ್ತಾವನೆ, ಯಾರು ಅಂತ ಗೊತ್ತಾಗ್ತಿಲ್ಲ. ಲ್ಯಾಗ್ ಬೇರೆ ಹೊಡಿತೈತೆ.
ಏ ಅಣ್ಣ ಫಸ್ಟು ಬಾ, ಯಾರು ಫೋನ್ ಮಾಡಿ ಕಟ್ ಮಾಡು, ಬಂದ್ಬಿಡು.
ಬರ್ತಾ ಇದೀನಿ ಬರ್ತಾ ಇದೀನಿ, ಆರಾಮಾಗಿ ಆಡ್ಸು. ಇದು ಯಾವ್ದೋ ಫೋನ್ ಬಂದಿಕ್ಕೆ ಲ್ಯಾಗ್ ಆಗ್ತೈತೆ, ಸ್ವಲ್ಪ ಆರಾಮಾಗಿ ಆಡ್ಸು. ನೆಟ್ವರ್ಕ್ ಬೇರೆ ಇಶ್ಯೂ ಆಗ್ತಿತ್ತಲ್ಲ ಗುರು, ಈ ಟೈಮಲ್ಲೇ ನೆಟ್ವರ್ಕ್ ಇಶ್ಯೂ ಆಗ್ತೈತೆ. ನಿಂತೆ ಬಿಟ್ಟೆ, ಮುಂದಕ್ಕೆ ಹೋಗೋ ಮುಂದಕ್ಕೆ ಹೋಗಲೇ. ಇಲ್ಲೊಬ್ಬ ಎನಿಮಿ ಕಾಣಿಸ್ತವನೆ, ಹೊಡಿಯೋಣ ಅಂತ ಹೋಗ್ತಾ ಇದೀನಿ. ನೆಟ್ವರ್ಕ್ ನೈಂಟಿ ನೈನ್, ಅಯ್ಯೋಲೇ ಹೊಡಿಯೋ ಹೊಡಿಯೋಲೇ, ಹೆಡ್ ಶಾಟ್ ಬಿತ್ತೋ ಬಾಡಿ ಶಾಟ್ ಬಿತ್ತೋ ಗೊತ್ತೇ ಆಗ್ತಿಲ್ಲ. ಇಲ್ಲೊಬ್ಬ ಎನಿಮಿ ಇದನ್ನ ಹೆಂಗೆ ಹೆಂಗ್ ಬೇಕು ಹಂಗಂಗೆ ಹೊಡಿತಾ ಇದೀನಿ. ವರ್ಷ ನೀನೇ ಆಡಿಸ್ಬೇಕು, ಇಲ್ಲಾಂದ್ರೆ ಈ ಮ್ಯಾಚ್ ಹೊಗೆ ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಅಣ್ಣ ಫಸ್ಟು ಕೇಕ್ ತಿಂತೀನಿ, ಆಮೇಲೆ ಹೋಗಿ ಎನಿಮಿ ಹೊಡಿತೀನಿ, ನೀನು ಟೆನ್ಷನ್ ಮಾಡ್ಕೊಬೇಡ ಸುಮ್ಮನೆ.
ಎಂತ ಟೈಮಲ್ಲಿ ಕೇಕ್ ಕೊಟ್ಟಲ್ಲ ಈ ಕೇಕ್ ಅಂತ ಕೇಕು.
ಅಣ್ಣ ಇಲ್ಲೊಬ್ಬ ಎನಿಮಿ ಬರ್ತಾನೆ ತಡಿ, ಹೊಡಿತಾ ಇದ್ದೀನಿ, ಡ್ಯಾಮೇಜ್ ಕೊಡ್ತಾ ಇದ್ದೀನಿ, ತಡಿ ತಡಿ.
ಅಣ್ಣ ಜೋಕರ್ನ ಹೊಡೆದ್ಬಿಟ್ಟು ಮೆಡಿಕಲ್ ಹಾಕಂತ ಇದೀನಿ ಕಣ. ಅಲ್ಲಿ ಯಾವ್ದೋ ಮರದ ಕ್ಯಾರೆಕ್ಟರ್ ಬಂದ್ಬಿಟ್ಟು ನನ್ಗೆ ಹೊಡಿಯೋದ್
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನೋಡ್ತಾ ಇದ್ದೆ. ನಾನು ಅವನಿಗೆ ಓ ಪಿ ಹೆಡ್ ಶಾಟ್ ಕೊಟ್ಟೆ. ಇನ್ ಯಾವನಾರು ಬಂದು ನನ್ ಕಿಲ್ ಚೋರಿ ಮಾಡ್ಬಿಡ್ತಾನೆ ತಡಿ, ಫಸ್ಟ್ ಹೊಡ್ಕೊಂಬಿಡೋಣ ಅವನನ್ನ. ಬರ್ತಾನೆ ಅವನನ್ನೇನೋ ಹೊಡೆದಾಕ್ತೆ, ನೀನ್ ಯಾಕೋ ಮಂಗ್ ನಂಗ ಅತ್ಲಾಗಿ ಕಡಿಕ್ ಅತ್ಲಾಗಿ ಕಡಿಕ್ ಆಡ್ತಿದ್ಯಾ?
ನಿನಗೆ ಮಂಗ್ನಂಗೆ ಅಂತ ಅನ್ನಿಸ್ತಿತ್ತಾ? ನನಗಲ್ಲಿ ಲ್ಯಾಗ್ ಹೊಡಿತೈತೆ, ಯಾರೋ ಫೋನ್ ಬೇರೆ ಬಂದ್ಬಿಡ್ತು, ಅದಕ್ಕೆ ಫುಲ್ ಲ್ಯಾಗ್ ಆಗ್ತೈತೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಹತ್ತಿಂದ ಇತ್ತು ಇತ್ತಿಂದ ಹತ್ತ ಓಡಾಡ್ದಲ್ಲಿ ಇನ್ನು ಏನು ಮಾಡೋದು ಹೇಳು? ಅಲ್ಲಿ ಅಲ್ಲಿ ಒಳಗೆ ಮುಂದಕ್ಕೆ ಹೋಗೋಕೆ ಆಗ್ತಿಲ್ಲ, ಅಷ್ಟು ಲ್ಯಾಗ್ ಹೊಡಿತೈತಿ. ನಾನು ಆಕಾಶಕ್ಕೆ ಫೈರ್ ಮಾಡಿದ್ರೆ ಪಾತಾಳಕ್ಕೆ ಫೈರ್ ಆಗ್ತೈತಿ,
ಯಾವ ಇವು ಇವೆಲ್ಲ ಸುತ್ತಾವೆ.
ಅಷ್ಟು ಲ್ಯಾಗ್ ಹೊಡಿತೈತೆ. ಪ್ಲಸ್ ನೈಂಟಿ ನೈನ್ ಪ್ಲಸ್ ಬೇರೆ ಆಗ್ತೈತೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಅಲ್ಲಿ ಬೇರೆ ಬಂದಿದ್ದೀನಿ, ಲ್ಯಾಗ್ ಹೊಡಿತೈತೆ. ಇಲ್ಲಿ ಸ್ಕ್ಯಾನರ್ ಹೊಡೆಯೋಣ ಮೊದಲು, ಎಲ್ಲಿ ಎನಿಮಿ ಇದಾರೆ ಗೊತ್ತಾಗ್ತಿಲ್ಲ. ಅಯ್ಯೋ ನೈಂಟಿ ನೈನ್ ಪ್ಲಸ್, ಏ ಇಲ್ಲಿ ಒಬ್ಬ ಎನಿಮಿ ಇದ್ದಾನೆ, ಬಾರೆ ಹೊಡಿ ಬಾರೆ, ನನ್ನ ನೆಟ್ವರ್ಕ್ ಇಶ್ಯೂ ಐತಿ.
ಅಣ್ಣ ಕಾಣಿಸ್ತಾ ನನಗೆ ಹೊಡಿತಾ ಇದ್ದೀನಿ, ಟೆನ್ಷನ್ ಮಾಡ್ಕೊಬೇಡ. ಮತ್ತೆ ಕಿಲ್ ಚೋರಿ ಮಾಡ್ಬಿಟ್ಟ? ನಾನು ಆಟಕ್ಕೆ ಬರಲ್ಲ, ನೀನೊಬ್ನೇ ಆಡ್ಕೊ ಹೋಗೋ.
ಲೇ ಡಬಲ್ ಬ್ಯಾರಲ್ ಹಿಂಗೆ ಹೊಡೆದೆ ಹಾಗೆ ಬಿಡ್ತು. ನಾನೇನು ಮಾಡೋಣ, ಕಿಲ್ ಚೋರಿನೋ ಪಲ್ ಚೋರಿನೋ ಏನೋ ಇರ್ಲಿ ಬಿಡು, ಆಡೋಣ. ಎರಡು ಕಿಲ್ ಆಗೋಯ್ತೆ, ನಿಂದೆ
ಬರೀ ಇಂಥದೆಯಾ.
ಎಷ್ಟಾಗೋ ಕಿಲ್ಲು?
ಓಹೋ ಅಣ್ಣ, ಸೇಮ್ ಟು ಸೇಮ್ ನಂದು ಎರಡು ಕಿಲೋ.
ಓ ನಿಂದು ಎರಡೇ ಕಿಲ, ಹ್ಞೂ ನಂದು ಎರಡೇ ಕಿಲೋ. ಇದು ಏನಪ್ಪ ಎರಡೇ ಕಿಲೋ ಐತೆ, ಎನಿಮಿಗಳೇ ಸಿಕ್ಕಿಲ್ಲ, ಸಿಕ್ದರ್ನೆಲ್ಲ ನೀನೇ ಹೊಡೆದಿದೀಯ. ಇನ್ನು ನಿಂದು ಎರಡೇ ಕಿಲೋ, ನಂದು ಎರಡೇ ಕಿಲೋ. ಏ ಅದೇನಾಯಿತು, ಲ್ಯಾಗ್ ಹೊಡಿತಿಲ್ಲ, ಅದು ಯಾರೋ ಫೋನ್ ಮಾಡಿಬಿಟ್ರು, ಅದಕ್ಕೆ ನಾನು ಬ್ಯಾಕು ಹೋಗೋಣ ಅನ್ಕೊಂಡೆ. ಮ್ಯಾಚು ಚೆನ್ನಾಗೈತೆ, ಆಳ್ಗೀಳು ಆದದ್ದು ಬೇಡ ಅಂತ ಬ್ಯಾಕ್ ಹೋಗಲಿಲ್ಲ, ಫೋನ್ ಕಟ್ ಮಾಡಿದೆ. ಇಂಥ ಟೈಮಿಗೆ ಏನು ಮಾಡೋ ಟೈಮಿಗೆ ಫೋನ್ ಮಾಡ್ತಾರೆ ಗುರು, ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಅಲ್ಲ ಎರಡು ಕಿಲ್ ಆಗಿದೆ, ಇನ್ನು ಟ್ವೆಂಟಿ ಟೂ ಮೆಂಬರ್ಸ್ ಅಲ್ಲೇ ಇದ್ದಾರೆ, ಇನ್ನು ನಾವಿಬ್ಬರು ಇದ್ದೀವಿ. ಇಲ್ಲೊಬ್ಬ ಮೂವತ್ತು ಮೂವತ್ತು ಸೆಕೆಂಡಲ್ಲಿ ಟ್ರೈನ್ ಬರುತ್ತೆ ಅಂತ ಅಂತವ್ರೆ. ಕ್ಯಾಪಲ್ಲಿ ಕೇಕ್ ತಿನ್ನೋಣ ಅಂತ ಅನ್ಕೊಂಡೆ, ಲ್ಯಾಗ್ ಹೊಡಿತೈತೆ. ಸುಮ್ಮನೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಓಡ್ತಾ ಇದ್ದೀನಿ, ಎಲ್ಲಿ ಹೊಡ್ತಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ. ಈಗ ಒಂಚೂರು ನೆಟ್ವರ್ಕ್ ಬಂತು, ಮುಂದಕ್ಕೆ ಹೋಗೋಣ. ಇಲ್ಲಿ ಯಾರೋ ಡ್ರಾಪ್ ಲೂಟ್ ಮಾಡ್ತವ್ರೆ, ಬಾರೆ ಡ್ರಾಪ್ ಲೂಟ್ ಮಾಡ್ತವ್ರೆ ಹೋಗೋಣ. ಏ ನೀನು ಮುಂದೆವನೇ ಹೋಗ್ತಿದ್ಯಲ್ವಾ? ಹ್ಞೂ ಸರಿ ಸರಿ, ಅಲ್ಲಿ ನೋಡು ಮುಂದೆ ಎಲ್ಲಾರು ಎನಿಮಿ ಇದ್ದಾರ ನೋಡು, ಎತ್ತಾ ಇದ್ದಾರೆ ಗೊತ್ತಾಗ್ತಿಲ್ಲ. ಅಲ್ಲೇ ಡ್ರಾಪ್ ಹತ್ರ ಇದ್ದಾನೆ,
ಅಣ್ಣ ನಾನು ಹೊಡಿತಾ ಇದ್ದೀನಿ, ಇಬ್ರಿದ್ದಾರೆ, ಬೇಗ ಬೇಗ ಬಾ.
ನಾನು ಹೊಡಿತಾ ಇದ್ದೀನಿ. ಇಲ್ಲೇ ಡ್ರಾಪ್ ಹತ್ರ ಇರೋಣ ನಾನು ನೋಡ್ಕೊಂತೀನಿ, ಅಲ್ಲಿ ಗ್ಲೋವಲ್ ಹತ್ರ ಇರೋಣ ನೀನು ನೋಡ್ಕೊ.
ಓಕೆ ಅಣ್ಣ, ನಾವಿಬ್ರು ಸೇರ್ಕೊಂಡು ಹೊಡ್ದಾಕಣ.
ಸಿನಿಮಾ ಥರ ಜಾಸ್ತಿ ಬಿಲ್ಡಪ್ ಕೊಡ್ಬೇಡ, ಮೊದಲು ಕೆಲಸ ಮಾಡು. ಫಸ್ಟು ನನ್ನ ಮಗುನ ಕ್ಲಿಯರ್ ಮಾಡು, ಮೊದಲು ಅವ್ನು ಕ್ಲಿಯರ್ ಮಾಡಾದ್ಮೇಲೆ ಮಾತಾಡು, ಅಷ್ಟೊತ್ತಂಗ ಮಾತಾಡೋಕೆ ಹೋಗ್ಬೇಡ. ಇಲ್ಲೊಬ್ಬ ಎನಿಮಿ ಕಾಣಿಸ್ತಾನೆ, ಇವನನ್ನ ಹೊಡೆಯೋಣ ಅಂತಂದ್ರೆ ಅವ್ನು ಮುಂದೆನೇ ಬರ್ತಾ ಇಲ್ಲ. ಮೊದಲು ನಾವೇ ಒಂದು ಸ್ವಲ್ಪ ಬಿಟ್ಕೊಟ್ಟು ಆಡ್ಸೋಣ. ಬಿಟ್ಕೊಟ್ಟು ಆಡ್ಸಿದ್ರೆ ಬರ್ತಾನೆ, ಬಾರೋ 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 ನೀನು ಹೊಡಿತಿ ಬಾರೋ, ಏ ಹೊಡಿತಿ ಬಾರೋ, ನೀನು ರಾಯ್ ಸ್ಟಾರ್ ತಮ್ಮ ಬಾರೋ, ಹೊಡಿತಿ ಬಾರೋ ಬಾರೋ ಹೊಡಿತಿ ಬಾರೋ, ಓ ಪಿ ಹೆಡ್ಶಾಟ್ ತಪ್ಪು ಮಾಡ್ಬಿಡೋದು ಅದನ್ನ ಸರಿಯಾಗಿ ಒನ್ ಸೆವೆಂಟಿ ತ್ರೀ. ಇನ್ನೊಬ್ಬ ಯಾರೋ ನನ್ನ ನಂದೊಂದು ಎಲ್ಲಿಗ್ಲಿಂದ ಹೊಡಿತವನೆ. ಅಯ್ಯೋ ಫೈವ್ ಎಚ್ ಪಿಲಿ ಹೊಡ್ಕೊಂಬಿಟ್ಟೆ. ಸೂಪರ್ ಮೀಡಿಯಾ ಹಾಕೊಂಬಿಡೋಣ ಮೊದಲು. ಸೂಪರ್ ಮೀಡಿಯಾ ಹಾಕೊಂಡು ಹೀಲಾಗಾಯ್ತು. ಅಲ್ಲೊಬ್ಬ ಎನಿಮಿ ಇದ್ದಾನೆ ಮೊದಲು, ಇವನ್ದು ಫುಲ್ ಡ್ಯಾಮೇಜು ಆಗೈತೆ. ಇವನು ಕಿಲ್ಲ ಮೊದಲು ಎತ್ಬೇಕು, ಇಲ್ಲ ಅಂತಂದ್ರೆ ಕಿಲ್ ಚೋರಿ ಮಾಡ್ಬಿಡ್ತಾರೆ. ನಾನೇ ಕಿಲ್ ಚೋರಿ, ಇನ್ಯಾರು ಕಿಲ್ ಚೋರಿ? ಹ್ಞೂ ಸದ್ಯ ನನ್ನ ಕಿಲ್ ಬಂದಾಯ್ತು. ಓಕೆ, ಅಲ್ಲೊಬ್ಬ ಎನಿಮಿ ಹೋಗ್ತವನೆ. ಝೂಮ್ ಇನ್ನು ಝೂಮ್ ಔಟು ಸ್ಕ್ಯಾರು O P body shot down ಆದ ಡೌನ್ ಆದ ಒಂದು ಸ್ವಲ್ಪ ಲ್ಯಾಗ್ ಆಗ್ಬಿಡ್ದು. ಸದ್ಯ ಡೌನ್ ಆದ ಡೌನ್ ಆದ.
ಮೊದಲು ಇವಂದು ಕಿಲ್ ಎತ್ಬಿಡೋಣ. ನಮ್ದಲ್ಲೇ ನಾಲ್ಕು ಕಿಲ್ ಆಗಿದೆ. ಇಲ್ಲೊಬ್ಬ ಎನಿಮಿ ಹೋಗ್ತವನೆ, ಕಾರಲ್ಲಿ ಏನೋ ಹೋಗ್ತವನೆ. ಮೊದಲು ಡ್ಯಾಮೇಜ್ ಕೊಟ್ಟೆ ಸ್ವಲ್ಪ. ಇಲ್ಲೊಬ್ಬ ಎನಿಮಿ ಇದ್ದಾನೆ, ಬಾರೆ.
ಅಣ್ಣ, ಇಲ್ಲಿ ಬೇರೆ ಎನಿಮಿ ಹೊಡಿತಾ ಇದ್ದೀನಿ, ನೀನು ಅಲ್ಲಿ ಎನಿಮಿ ನೋಡ್ಕ.
ನೀನು ಕೈ ಬಿಟ್ಟ ನನ್ನ ಅಜ್ಜಿ. ಇಲ್ಲೊಬ್ಬ ಎನಿಮಿ, ಮುಂದೆ ಒಬ್ಬ ಎನಿಮಿ ಇದ್ದಾರೆ, ಕೆಳಗೊಬ್ಬ ಯಾರೋ ಈಗ ತಾನೇ ಇಳಿತವನೆ. ಮೊದಲು ಅವನನ್ನ ಕಿಲ್ ಮಾಡಬೇಕು. ಈಗ ತಾನೇ ಇಳ್ದ. ಹೆಡ್ ಶಾಟ್ ಹೊಡಿತಾ ಇಲ್ಲ, ಬಾಡಿ ಶಾಟೇ ಬೀಳ್ತು ಅನ್ಸುತ್ತೆ. ಹ್ಞೂ, ಬಾಡಿ ಶಾಟೇ ಬಿತ್ತು. ಡೌನ್ ಆಗ್ತಾನ. ಇನ್ನೊಂದು ಸ್ವಲ್ಪ ಹತ್ರಕ್ಕೆ ಹೋದ್ರೆ ಇನ್ನೊಂದು ಸ್ವಲ್ಪ ಎಚ್ ಎಚ್ ಪಿಲಿ ಇರ್ತಾನೆ, ಡೌನ್ ಆಗೇ ಆಗ್ತಾನೆ. ಓ, ಟೀಮೇ ಔಟ್ಪುಟ್ ಆಗೋತು. ಮೋಸ್ಟ್ಲಿ ಝೋನ್ ಡ್ಯಾಮೇಜಲ್ಲೇ ಡೌನ್ ಆಗೋದು ಅನ್ಸುತ್ತೆ. ಫಸ್ಟು ಇಲ್ಲಿ ಏನಾರು ಈತ ಲೂಟ್ ಮಾಡ್ಕೊಳಕ್ಕೆ ಏನು ಬೇಕಿಲ್ಲ. ಮೊದಲು ಝೋನ್ ಡ್ಯಾಮೇಜ್ ಜಾಸ್ತಿ ಆಗ್ತಿದೆ. ಇಲ್ಲಿ ಬಿಟ್ಟು ಬೇರೆ ಕಡೆಗೆ ಹೋಗ್ಬಿಡೋಣ. ಝೋನ್ ಡ್ಯಾಮೇಜ್ ತುಂಬ ಜಾಸ್ತಿ ಹೊಡಿತಾ ಐತೆ ಗುರು. ಸ್ಕ್ಯಾರು ಪ್ಲಸ್ಸು ಇದು ಯಾವುದಿದು ಡಬಲ್ ಬ್ಯಾರಲ್ ಇದೆ. ಇನ್ನು ಎಲ್ಲೆಲ್ಲಿ ಎನಿಮಿ ಇದ್ದಾರೆ ಅಂತ ಗೊತ್ತಿಲ್ಲ. ಇವಳಾಕ ಸುಮ್ಮನೆ ಇಲ್ಲೇ ಕೂತ್ಕೊಂಬಿಟ್ಲು ಯಾಕೆ?
ಅಣ್ಣ, ನಂದು ಒಂದು ಸ್ವಲ್ಪ ನೆಟ್ವರ್ಕ್ ಡಿಶ್ ಆಯಿತು ಅಲ್ಲೇ.
ಬರೀ ಇಂಥದೆಯಾ.
ಲೇ ಲೇ ಲೇ, ಅದು ನೆಟ್ವರ್ಕ್ ಇಶ್ಯೂ, ಅದು ನೆಟ್ವರ್ಕ್ ಡಿಶ್ಯೂ ಅಲ್ಲ. ಬಾಯಿ ಬಂದಾಗ ಏನೇನೋ ಹೇಳ್ತೀಯಲ್ಲ ಇಲ್ಲಿ.
ಅಯ್ಯೋ, ನಾ ಏನೋ ಮಿಸ್ಟೇಕ್ ಆಗ್ತಪ್ಪ ಅಷ್ಟಕ್ಕೆ ಹಂಗಂದ್ರೆ. ಓ ಗಾಯ್ಸ್, ಬೇಜಾರು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ ಗಾಯ್ಸ್, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ guys, please.
Please plus adjust ಮಾಡ್ಕೊಂತಾರೆ. ಇಲ್ಲೋ ಮುಂದೆ ಯಾರೋ ಎನಿಮಿ ಕಾಣಿಸ್ತವನೆ, ಟವರಲ್ಲಿ ಇದ್ದಾನೆ ಅನ್ಸುತ್ತೆ. ಇಲ್ಲ ಇಲ್ಲ, ಆ ಪೀಕ್ ಮೇಲೆ ಇದ್ದಾನೆ. ಇಲ್ಲೊಬ್ಬ ಯಾರೋ ಮರ ಬಂತು, ಮರ ಮರ ಓಪಿ ಬಾಡಿ ಶಾಟ್ ಡೌನ್ ಆಗ್ತಾನೆ ಅನ್ಕಂಡೆ, ಇಲ್ಲ ಡೌನ್ ಆಗಿಲ್ಲ. ಹತ್ರಕ್ಕೆ ಹೋಗಿ ಹೊಡಿಬೇಕು. ಡಬಲ್ ಬ್ಯಾರಲಲ್ಲಿ ಹೆಡ್ ಶಾಟ್ ಹೊಡೆಯೋಣ ಅನ್ಕಂಡೆ, ಇಲ್ಲ ಬಾಡಿ ಶಾಟಲ್ಲೇ ಬಿದ್ದ. ಹೂಕಂಗಾಗಿದ್ನಲ್ಲ, ಬಾಡಿ ಶಾಟ್ ಬಿತ್ತು. ಇಲ್ಲ ಅಂದರೆ ಹೆಡ್ ಶಾಟೇ ಟ್ರೈ ಮಾಡ್ಬೋದಾಯಿತು. ಬಾಡಿ ಶಾಟಲ್ಲೇ ಹೊಡೆದು ಡೌನ್ ಮಾಡಾಯ್ತೆ. ಲೂಟ್ ಬಾಕ್ಸ್ನ ಲೂಟ್ ಮಾಡುವಾಯಿತು, ಮೇಕೆ ಬಂದು ಆಯಿತು. ಈಗ ಲೂಟ್ ಬಾಕ್ಸ್ ಬೇರೆ ಲೂಟ್ ಮಾಡೋಕೆ ಹೋಗಿದ್ರು. ಇರಲಿ, ಇಲ್ಲಿ ಸ್ಕ್ಯಾರ್ ಇದೆ, ಡಬಲ್ ಬ್ಯಾರಲ್ ಇದೆ, ಟೆನ್ಷನ್ ಇಲ್ಲ. ಇನ್ನು ಆರು ಕಿಲ್ಲು ನಮ್ಮದಾಗಿದೆ. ಮೊದಲು ಯಾಕೋ ಡಬಲ್ ಬ್ಯಾರಲ್ ಪ್ಲಸ್ಸು ಸ್ಕ್ಯಾರಲ್ಲಿ ಬುಲೆಟ್ಸ್ ಎಲ್ಲ ಖಾಲಿ ಆಗ್ಬಿಡ್ತು. ಅದಕ್ಕೋಸ್ಕರ ಮೊದಲು ಬುಲೆಟ್ಸ್ನ ಫಿಲ್ ಫಿಲ್ ಮಾಡ್ಕೊಳ್ಳೋಣ. ಬುಲೆಟ್ಸ್ ಏನಾರು ಬೇಕಾದರೆ ತಗೋಬಾ.
ಅಣ್ಣ, ನನ್ನ ಹತ್ರ ಫುಲ್ ಫುಲ್ ಮೆಡಿಕಿಟ್ಟು ಬುಲೆಟ್ಸ್ ಎಲ್ಲ ಚೆನ್ನಾಗೇ ಇದ್ದಾವೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನೀನು ತಗೋ ಬಾ. ಇಲ್ಲಿ ಎನಿಮಿ ಇದ್ದಾರೆ, ಹೊಡಿತಾ ಇದೆಯಾ, ನಾನು ಹೊಡಿತಾ ಇರ್ತೀನಿ, ಬಾ ಬೇಗ ಬೇಗ ಬಾ, ನಾನಲ್ಲೇ ಮುಂದೆ ಹೋಗಿದ್ದೀನಿ, ಬೇಗ ಬಾ.
ಹ್ಞೂ, ನಾನು ಡ್ಯಾಮೇಜ್ ಕೊಡ್ತಾ ಇದ್ದೀನಿ. ಇಲ್ಲಿ ಸ್ಕ್ಯಾರಲ್ಲಿ ಒಬ್ಬಂಗೆ ಡ್ಯಾಮೇಜ್ ಕೊಟ್ಟೆ, ಬಾಡಿ ಶಾಟೇ ಬಿತ್ತು. ಇವ್ನು ಗ್ಲೋವಲ್ ಹಾಕೊಂಡ, ಗ್ಲೋವಲ್ ಹೊಡಿ, ಇಲ್ಲ ಅಂತಂದರೆ ನೋಡು, ಗ್ಲೋವಲ್ ಹೊಡಿ, ಗ್ಲೋವಲ್ ಹೊಡಿ, ನಾನು ಹೊಡಿತೀನಿ. ಇಲ್ಲ ಕಿಲ್ಚೋರ್ ಏನು ಮಾಡಲ್ಲ, ಗ್ಲೋವಲ್ ಹೊಡಿ. ಗ್ಲೋವಲ್ ಹೊಡಿಲಿಲ್ಲ, ಅವನೇ ಮುಂದಕ್ಕೆ ಹೋಗ್ತಾವನೆ. ತರ್ಟಿ ಟೂ ಡ್ಯಾಮೇಜ್ ಬಿತ್ತು. ಓ ಏ ಬಾರಲ್ಲೇ, ಮುಂದಕ್ಕೆ ಬಾರೋ, ಆಡಿಸ್ಬಾರೋ ಆಡಿಸ್ಬಾರೋ. ಇದೇನು ಹತ್ತ ಗ್ಲೋವಲ್ ಹಾಕೊಂಡ ಮೋಸ್ಟ್ಲಿ. ಅಯ್ಯೋ ಕಿಲ್ ಚೋರಿ ಮಾಡಿದ್ರಲ್ಲ ಗಾಯ್ಸ್, ಎಂಥ ಕಿಲ್ ಚೋರಿ. ಇನ್ನೊಂದು ಬುಲೆಟಲ್ಲಿ ಹೋಗ್ತಿದ್ದ, ಯಾರೋ ಬೋ ಮಕ್ಕಳು ಕಿಲ್ ಚೋರಿ ಮಾಡಿಬಿಟ್ರು. ಇನ್ನು ಫೈವ್ ಅಲೈಸ್ ಅಂತ ತೋರಿಸ್ತಾ ಇದೆ. ಫೈವ್ ಅಲೈಸ್ ಅಂದರೆ ಇನ್ನು ನಾವಿಬ್ಬರಿದ್ದೀವಿ, ಇನ್ನು ಮೂರು ಜನ ದಬ್ರದಿಲೆಗಳು ಎಲ್ಲೆಲ್ಲಿ ಸಾಯ್ತಾವೋ ಗೊತ್ತಿಲ್ಲ. ಅವರು ನೋಡಿದ್ರೆ ನಮ್ಮದೇ ಬುಯ್ಯ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಸ್ಕ್ಯಾರ್ ಇಟ್ಕೊಂಡು ಆ ದಬ್ರದೆಲೆ ಥರ ಅತ್ತ ಇತ್ತ ಇತ್ತ ಅತ್ತ ಓಡಾಡ್ತಿದ್ದೀನಿ. ಅಲ್ಲಿ ಯಾರೋ ಕಾರಲ್ಲಿ ಹೋಗ್ತವ್ರೆ, ಕಾರಿಗೆ ಹೋಗ್ತವ್ರೆ ಅಂತ ಡ್ಯಾಮೇಜ್ ಕೊಟ್ಟೆ. ಇಲ್ಲ ಅಲ್ಲ, ನಡ್ಕೊಂಬರ್ತವನೆ, ಓಡ್ ಬರ್ತವನೆ. ಅಲ್ಲಿ ಯಾರೋ ಹೋಗ್ತವ್ರೆ, ಡ್ಯಾಮೇಜ್ ಕೊಡೋ. ಫಸ್ಟು ಗ್ಲೋವಲ್ ಹಾಕೋಣ, ಗ್ಲೋವಲ್ ಹಾಕೊಂಡ ಅವನು. ಫಸ್ಟ್ ಗ್ಲೋವಲ್ ಹಾಕೊಂಡ ನೋಡು ಅವನು. ಏ ಇಲ್ಲ ಇಲ್ಲ ಇಲ್ಲ, ಇತ್ತ ಕಾರಲ್ಲಿ ಯಾರೋ ಹೋಗ್ತವನೆ. ಓ ಇವ್ರಿಬ್ಬರೇ ಅನ್ಸುತ್ತೆ. ಮೊದಲು ಇವ್ರಿಬ್ರನ್ನ ಕ್ಲಿಯರ್ ಮಾಡ್ಕೋಬೇಕು. ಏ ಇವ್ನು ಕ್ಲಾ ಕಾರ್ ಏ ಕಾರ್ ಏ ಕಾರನ್ನು ಡ್ಯಾಮೇಜ್ ಕೊಡ್ತಾ ಇದ್ರೆ ಇಲ್ಲೊಬ್ಬ ಯಾರೋ ಡ್ಯಾಮೇಜ್ ಕೊಡ್ತವನೆ. ಲೇ ಇವನು ನೋಡ್ಕೊಂಡು ನಾನು ಕಾರನ್ನು ನೋಡ್ಕೊತೀನಿ.
ಅಣ್ಣ, ಇವನು ನಾನು ಹೊಡಿತೀನಿ, ಬೇರೆಯವ್ರನ್ನ ಹೊಡ್ಕ. ಮತ್ತೆ ಕಿಲ್ಚೋರಿ ಮಾಡ್ದ. ಅದೇ ಟೋಟಲ್ ಮೂರು ಕಿಲ್ಚೋರಿ ಮಾಡಿದ್ಯಾ. ಬೇಗ ಬೇಗ ಆಡೋಣ ಅಂತ ಕಿಲ್ಚೋರಿನೇ ಮಾಡಪ್ಪ, ನಿಂದೇ ಕಿಲ್ಲಾಗಲಿ ಪರವಾಗಿಲ್ಲ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಇವಾಗ ಫಸ್ಟು ನಾವು ಮ್ಯಾಚ್ ವಿನ್ ಮಾಡಬೇಕು. ಮ್ಯಾಚ್ ವಿನ್ ಆದರೆ ಸಾಕಾಗೈತೆ. ಇನ್ನು ಮೂರು ಜನ ಇದ್ದಾರೆ, ನಮ್ಮದೇ ಬುಯ್ಯ ಆಗುತ್ತೆ. ಟೆನ್ಷನ್ ಮಾಡ್ಕೊಬೇಡ, ನಾನು ಈ ಕಡೆ ಹೋಗ್ತಾ ಇದ್ದೀನಿ, ಹುಷಾರಾಗಿ ಆಡು. ಝೋನ್ ಹತ್ತತ್ರ ಬರ್ತೈತೆ. ಇನ್ನು ಮೂರು ಜನ ನಾಲ್ಕು ಜನ.
ಇನ್ನಿಬ್ರೇ ಇರೋದ್ ಕಣೆ, ಅಲ್ಲ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ.
ಇನ್ನಿಬ್ರೇ ಇರೋದು. ಇವ್ರಿಬ್ರೇ ಇದಾರೆ ಅಂತಂದ್ರೆ ಇಲ್ಲಿ ಇವನನ್ನ ಮೊದ್ಲು ನೋಡ್ಕೊಳಣ. ಇನ್ನೇನ್ ಇವನಿಗೆ ಅವೆಂತೆಂತವು ಕೊಟ್ನಲ್ಲ, ನಿಂದೆ ಕಿಲ್ ಬರುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ನಾನ್ ಸಖತ್ ಡ್ಯಾಮೇಜ್ ಕೊಟ್ಟಿದ್ದೀನಿ ಮೋಸ್ಟ್ಲಿ. ಓ, ನಿಂದೆ ಕಿಲ್ ಬಂತು. ಒಪ್ಪಿ ನಿನ್ ನಿನ್ನೊಬ್ಬಿದಾನೆ ಅವನು ನೋಡಿದ್ರೆ ನಮ್ದೇ ಬುಯ್ಯ. ಆರ್ ಕಿಲ್ಲು, ನಂದು ಆರ್ ಕಿಲ್ ಆಗಿದೆ. ಅಲೇ ನಿನ್ನ ಅಜ್ಜಿ ಏಳು ಕಿಲ್ ಮಾಡ್ಕೊಂಡಿದೀಯಾ? ಏ ಮಾಡ್ತೀನಿ ತಡಿ, ಏಳು ಕಿಲ್ ಮಾಡ್ಕೊಂಡಿದ್ಯಾ? ಇನ್ನು ಒಬ್ಬಿದಾನೆ ಅವನು, ನಾನೇ ಹೊಡಿಬೇಕು. ನಿನ್ನ ಅಜ್ಜಿ.
ಹಂಗೆ ನಾವು ನೀನು ಹೆಂಗೆ ಕಿಲ್ಚೋರಿ ಮಾಡಿದ್ರು ನಂದೇ ಫಸ್ಟ್ ಸೆವೆನ್ ಆಯಿತು, ನಿಂದು ಇನ್ನೂ ಸಿಕ್ಸಲ್ಲಿದೆಯಾ ನೋಡು ನೋಡು.
Cool down, cool down.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಇಲ್ಲೊಬ್ಬ ಎನಿಮಿ ಇದ್ದಾನೆ, ಮೊದಲು ಮಾತಾಡೋದು ಬಿಟ್ಟು ಇವನಿಗೆ ಹೊಡಿಬಾ. ನಾನು ಡ್ಯಾಮೇಜ್ ಅಂದರೆ ಫುಲ್ಲು ಡ್ಯಾಮೇಜ್ ಕೊಟ್ಟಿದ್ದೀನಿ. ಇವನಿಗೆ ಎಷ್ಟು ಡ್ಯಾಮೇಜ್ ಕೊಟ್ಟಿದ್ದೀನಿ ಅಂತಂದರೆ ಡಬಲ್ ಬ್ಯಾರೆಲ್ಲ ಬಂದೆ. ಒಪ್ಪಿ ಬಡಿ ಶಾಟ, ಒಪ್ಪಿ ಬಡಿ ಶಾಟು, ಓ ಏನೇ ಹಿಂಗೆ ಡೌನ್ ಆಗೋದೆ. ಒಪ್ಪಿ ಬಡಿ ಶಾಟ್ ಡೌನು, ಬುಯ್ಯಾ.
ಗೈಸ್, ಬುಯ್ಯ ಆಯಿತು. ಸಾರಿ ಗೈಸ್, ನನ್ನ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ನಾನು ಅದು. ಗೈಸ್, ಅಂತೂ ಇಂತೂ ನಾವು ಬುಯ್ಯ ಮಾಡಿದ್ವಿ. ಗೈಸ್, ಇದೊಂದು ವಿಷಯ ಹೇಳ್ಬೇಕು ನಿಮಗೆ. ಏನಪ್ಪ ಅಂದರೆ ಗೈಸ್, ಸಾರಿ ಗೈಸ್, ನಾನಲ್ಲ ಇದು ಆಡಿರೋದು, ನಮ್ಮ ಚಿಕ್ಕಿ ಮಗ ಆಡಿರೋದು. ಅವನು ಪಾಪ ಕಷ್ಟಪಟ್ಟು ಸುಪ್ರೀತ್ ಅಂತ ಆಡಿರೋದು. ಪಾಪ ಅವ್ನು ಕಷ್ಟಪಟ್ಟು ಆಡಿದ್ದಾನೆ. ನಾನು ನಮ್ಮ ಅಣ್ಣನೇ ಕಷ್ಟಪಟ್ಟು ಆಡಿದ್ದಾನೆ ಪಾಪ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂತ ನಾನು ಆಡಿದ್ದೀನಿ ಅಂತ ತಿಳ್ಕೊಬೇಡಿ. ಅವ್ನು ಆಡಿರೋದು ಚೆನ್ನಾಗಿ ಆಡಿದ್ದಾನೆ. ಅವನು ಸದ್ಯಕ್ಕೆ ಇಲ್ಲಿ ಇಲ್ಲ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಗೈಸ್, ವೀಡಿಯೋ ಸಖತ್ತಾಗಿತ್ತು ಅಂತ ನಾನು ಭಾವಿಸ್ತೀನಿ. ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ ಗೈಸ್. ಇನ್ನೂ ಸಪೋರ್ಟ್ ಮಾಡಿ ಗೈಸ್. ಕನ್ನಡ ಕನ್ನಡಿಗರಿಗೆ ಹೆಮ್ಮೆ ಬರುತ್ತೆ.
ಡೈಲಾಗ್ ಕೊಟ್ಟೆ ಅಂತ ಏನೇನೋ ಹೇಳ್ತಿದೀಯ ಎಮ್ಮೆ. ಓಕೆ ಗೈಸ್, ವಿಡಿಯೋ ಏನಾರು ನಕ್ಕಿದ್ರೆ, ನೀವೇನಾರು ನೋಡಿ ವಿಡಿಯೋ ಹಾಗೆ ನೋಡಿ ನಕ್ಕಿದ್ರೆ, ವಿಡಿಯೋ ಏನಾರು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all, take care, bye bye.